ಕೈ ಬಿಡ್ರಿ ಎಲ್ಲರೂ ಕೈ ಬಿಡ್ರಿ ಸರ್ ಈ ಕಡೆ ಓಕೆ ಸರ್ ಊರಾಗ ಬಂದಾರ ಇಲ್ಲೇ ಇದ್ದಾರೆ ಜಲ್ದಿ ಬಂದ್ರೆ ಸುಭಾಷೆಕ್ ಇವತ್ತು ಸುಮಾರು ಇಪ್ಪತ್ತೆರಡು ಕೋಟಿ ವೆಚ್ಚದ ಅನುದಾನದಲ್ಲಿ ಇವತ್ತು ನಾವು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮ ಕಾಮಗಾರಿಗಳಿಗೆ ಗುಂಪೂಚೆ ಮಾಡಿದ್ವಿ ವಿಶೇಷವಾಗಿ ಇಲ್ಲ ಇದು ಇವತ್ತೇನು ಈಗ ಶ್ರೀಕಂತಾಪುರ ತಾಂಡದ ಹತ್ರ ಮತ್ತು ಶ್ರೀಕಾಂತ್ ಿ ಕಾಮಗಾರಿ ವತಿಯನ್ನು ಪೂಜೆ ಮಾಡಿದ್ವಿ ಇದು ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ವಿಶೇಷವಾದ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀವಿ ಅಂತಂದರೆ ಈ ಕಲ್ಯಾಣ ಕರ್ನಾಟಕದ ಏನು ನಿಧಿ ಇದೆ ಐದು ಸಾವಿರ ಕೋಟಿ ಅನುದಾನ ಇದೆ ಅದರಲ್ಲಿ ನಮಗೇನು ಮೈಕ್ರೋ ಮತ್ತು ಮ್ಯಾಕ್ರೋ ಬಿಟ್ಟು ಸಿ ಎಮ್ ಡಿ ಕೆ ಅಂದರೆ ಸಿ ಎಮ್ ಮುಖ್ಯಮಂತ್ರಿಗಳ ವೇಚನ ನಿಧಿ ಅಂತ ಇರ್ತದೆ ಸಿ ಎಂ ಡಿಸ್ಕ್ರಿಷನ್ ಕೋಟ ಅಂತೇಳಿ ಅದರಲ್ಲಿ ಇವತ್ತು ವಿಶೇಷವಾಗಿ ಸುಮಾರು ಎಂಟು ಕೋಟಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿಗೆ ಕೊಟ್ಟಿದ್ದಾರೆ ಅದರಲ್ಲಿ ಈಗ ಈಗ ನಮ್ಮದು ಮೇಜರು ಸ್ಟೇಟ್ ಹೈವೇ ಅಂತಂದರೆ ನಮ್ಮದು ಯಕುಂಬೆ ಮೊಳಕಾಲ್ಮುರು ನಮ್ಮ ಕೊಟ್ಟೂರಿಂದ ಕೂಡ್ಲಿಗಿ ಬ್ರೇ ಕೊಟ್ಟರೆ ರಸ್ತೆ ಸೊ ಇದು ಇದು ಅತಿ ಹೆಚ್ಚು ಇದೇ ನಮ್ಮ ತಾಲೂಕಿನ ದೊಡ್ಡ ರಾಜ್ಯ ಹೆದ್ದಾರಿ ಇರೋದ್ರಿಂದ ಇದು ಮತ್ತೆ ಸ್ವಲ್ಪ ಅಗಲೀಕರಣ ಆಗಿ ಅಭಿವೃದ್ಧಿ ಆಗಬೇಕು ಒಳ್ಳೆ ರೀತಿಯಲ್ಲಿ ಆಕ್ಸಿಡೆಂಟ್ಸ್ ತಪ್ಪಿಸ್ಬೇಕು ಇದೊಂದೇ ಹೇಳ್ಬಿಟ್ಟು ಅಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದಾಗ ತುಂಬ ಸಂತೋಷವಾಗಿ ಸುಮಾರು ಎಂಟು ಕೋಟಿ ಅನುದಾನ ಈ ರಸ್ತೆ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ ಇಲ್ಲಿ ಸುಮಾರು ಒಂದು ಮೂರುವರೆ ಕಿಲೋಮೀಟ್ರ್ ಇಲ್ಲಿ ತಗೊಳ್ತಾ ಇದೀವಿ ನಮ್ಮ ಕೆರೆಯಿಂದ ಈ ಕಡೆ ಇಲ್ಲಿವರೆಗೂ ಮತ್ತು ಅಲ್ಲಿ ಹತ್ರ ಕೊಟ್ಟೂರು ಕೂಡ್ಲಿಗಿ ರಸ್ತೆಯಲ್ಲಿ ಒಂದು ಕಿಲೋಮೀಟ್ರು ಅಲ್ಲಿ ಕೂಡ ಒಂದು ರಸ್ತೆ ಆಗುತ್ತೆ ಒಂಬತ್ತು ಹೋಟಲ್ ಒಂಬತ್ತು ಮೀಟರ್ ರಸ್ತೆ ಅಗಲೀಕರಣ ಪ್ಲಸ್ ಡಾಂಬರೀಕರಣ ಅಭಿವೃದ್ಧಿ ಕಾಮಗಾರಿ ಆಗ್ತದೆ ಹಂತ ಹಂತವಾಗಿ ಈ ರಸ್ತೆ ಏನಿದೆ ಎಲ್ಲ ಸಂಪೂರ್ಣವಾಗಿ ಅಭಿವೃದ್ಧಿ ಕಾಮ ಮಾಡಿ ಒಳ್ಳೆ ಒಂದು ಒಳ್ಳೆ ಉತ್ತಮ ಹೆದ್ದಾರಿ ಮಾಡಲಿಕ್ಕೆ ಎಲ್ಲ ರೀತಿ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳುತ್ತದೆ ಸೊ ಈ ಒಂದು ಬಹಳ ರೀತಿಯಿಂದ ಇದು ನೆನಗಿದ್ದು ಬಿದ್ದಿದ್ದು ಅರ್ಧ ಮರ್ಧ ಆಗಿತ್ತು ಇಲ್ಲೆಲ್ಲ ಭಾಳ ಅವಶ್ಯಕತೆ ಇತ್ತು ರಸ್ತೆ ಸೊ ಈ ಒಂದು ಒಂದು ಕಾಮಗಾರಿಗೆ ನಮ್ಮ ಮನೆಗೆ ಹೋಗೊಟ್ಟು ಸುಮಾರು ಎಂಟು ಕೋಟಿ ಅನುದಾನ ಕೊಟ್ಟಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ತಾಲೂಕಿನ ಧನ್ಯವಾದಗಳು ಸುಮಾರು ಇವತ್ತು ಕೋಟಿ ನಾವು ಪೂಜೆ ಮಾಡ್ತಾ ಇರೋದು ಆಯ್ತಾ ಸುಮ್ಮನೆ ಅನುದಾನಗಳಿಲ್ಲ ಅದಿಲ್ಲ ಇದಿಲ್ಲ ಬೊಂಬೆ ಹೊಡಿತಾರೆ ಅವೆಲ್ಲ ತಲೆ ಕೆಟ್ಟ ಹೋಗ್ಬೇಡಿ ಆಯ್ತಾ ಹಂತ ಹಂತವಾಗಿ ನಿಮ್ಗೆ ಯಾವ್ದೇ ರೀತಿ ಶಿಕ್ಷಣಕ್ಕಾಗಿರ್ಬೋದು ಆಸ್ಪತ್ರೆಗಳ್ ಆಗಿರ್ಬೋದು ಆಯ್ತಾ ಒಳ್ಳೆ ರಸ್ತೆಗಳು ಇದ್ರ ಬಗ್ಗೆ ನಮ್ಗೆ ವಿಶೇಷ ಐತೆ ಎಲ್ಲಾದ್ ಹುಡುಕಿ ಹುಡುಕಿ ಮಾಡಿಸ್ತಾ ಇದ್ದೀವಿ ಇಲ್ಲಿ ಯಾವ ರಸ್ತೆಗಳು ಇನ್ನೊಂದು ವರ್ಷದಲ್ಲಿ ಆಯಿತಾ ಗುಂಡಿ ಮುಕ್ತ ರಸ್ತೆಗಳಾಗ್ತಾ ಒಳ್ಳೆ ರೀತಿ ಮಾಡ್ತೀವಿ ಯಾವುದೇ ಇದಕ್ಕೆ ತಲೆ ಹೋಗಬೇಡಿ ಹೋಗ್ಬೇಡಿ ಎಲ್ಲರೂ ಇದನ್ನೇ ಒಂದೊಂದು ಸಣ್ಣ ಸಣ್ಣ ಊರುಗಳ ಹತ್ರ ಎರಡೆರಡು ಕೋಟಿ ಮೂರು ಮೂರು ಎರಡು ಕೋಟಿ ಏನಕ್ಕೆ ಹಾಕ್ತಿರಿ ಒಂದು ಇಪ್ಪತ್ತು ಲಕ್ಷ ಸಾಕು ಊರಕ್ ಸುಮ್ಮನೆ ಒಂದು ಇಪ್ಪತ್ತು ಲಕ್ಷ ಸಿ ಸಿ ಹಾಕ್ರಿ ದೊಡ್ಡದು ಏನು ದೊಡ್ಡದೇ ಅವೆಲ್ಲ ಬರೋದಿಲ್ಲ ಯಾಕಂದ್ರೆ ಇವೆಲ್ಲ ಇವತ್ತು ಮಾಡಿಲ್ಲ ಅಂದ್ರೆ ಯಾವತ್ತು ಮಾಡೋಕ್ಕಾಗೋದಿಲ್ಲ ಆಗೋದಿಲ್ಲ ಹಿಂದುಳಿದ ಊರುಗಳಂತ ಅಂತ ಬಿಟ್ಟು ಎಲ್ಲದನ್ನು ಮ್ಯಾಕ್ಸಿಮಮ್ ಗ್ರಾಂಟ್ ಹಾಕಿ ಇವೆಲ್ಲ ಮಾಡ್ತಾ ಇದ್ದೀವಿ ಒಳ್ಳ ರಸ್ತೆಗಳಾಗ್ತವೆ ಆಯ್ತಾ ಮತ್ತೆ ಸಣ್ಣ ಪುಟ್ಟದ್ದು ದಯಮಾಡಿ ಎಲ್ಲರೂ ಇದು ಬೇಸಿಗೆ ಇರೋದ್ರಿಂದ ಈಗ ಇಮಿಡಿಯೇಟ್ ಆಗಿ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಇದು ಕೂಡ ಸ್ಟಾರ್ಟ್ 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 ಮಾಡ್ತೀವಿ ಎಲ್ಲ ರಸ್ತೆಗಳು ಆ ಮತ್ತೆ ಯಾಕಂದ್ರೆ ಬೇಸಿಗೆ ಇದೆ ಬಿಸಿಲು ಇದೆ ರಸ್ತೆ ಮಾಡಕ್ಕೆ ತುಂಬಾ ಒಳ್ಳೆ ಸಮಯ ಸೊ ಸಣ್ಣ ಪುಟ್ಟ ಅದಕ್ಕೆ ದಯಮಾಡಿ ಯಾರು ತೊಂದರೆ ಮಾಡಬಾರ್ದು ಎಲ್ಲ ಸಹಕಾರ ಕೊಟ್ಟು ಬೇಗ ಒಳ್ಳೆ ರಸ್ತೆಗಳಾಕೆ ನಿಮ್ಮೆಲ್ಲರ ಸಹಕಾರ ಬಹಳ ಅಗತ್ಯ ಇದೆ

ಇದು ಸುಮ್ಮನೆ ಇವತ್ತು ಮಾಡಿ ಇಲ್ಲಿ ಮಾಡಿ ಹೋಗೋದಲ್ಲ ಇವತ್ತು ರಸ್ತೆ ಮಾಡಿ ಒಂದು ಒಳ್ಳೆ ರಸ್ತೆ ಮಾಡಿ ಐದು ವರ್ಷ ಇವರೇ ನಿರ್ವಹಣೆ ಮಾಡ್ತಾರೆ ಆಯ್ತಾ ಗುಂಡಿ ಗಿಂಡಿ ಏನಾದ್ರೆ ಆದ್ರೆ ಜಂಗಲ್ ಕಟ್ಟಿಂಗ್ ಎಲ್ಲ ಇವರೇ ಜವಾಬ್ದಾರಿ ಆರನೇ ವರ್ಷ ಮತ್ ಇನ್ನೊಂದ್ಸರಿ ಸಾಂಬಾರು ಹಾಕಿದ್ಮೇಲೆ ಇವ್ರ ಕೆಲಸ ಮುಗಿತ ಅಷ್ಟು ವರ್ಗು ಆರು ಬಿಲ್ಗಳಾಗೂ ಪ್ರಾಜೆಕ್ಟ್ ಇದು ಸೊ ಹತ್ತು ವರ್ಷ ಇದು ಪರ್ಮನೆಂಟ್ ರಸ್ತೆ ಆಗ್ತದೆ ಮತ್ತ ಸೊ ಇದು ಏನೋ ಮಗ್ಲೆಲ್ಲ ಕಿತ್ತು ಹೋಗ್ತದೆ ಅನ್ನಂಗಿಲ್ಲ ಹೋದ್ರೂ ನಿರ್ವಹಣೆ ಅದು ಅವ್ರದೇ ಜವಾಬ್ದಾರಿ ಇರ್ತದೆ ಈಗ ಏನೇನು ಮಾಡಿದ್ದೀವಿ ಏನೇನು ನಿಮಗೆ ಈಗ ಏನೇನು ಪ್ಯಾಕೇಜ್ಗಳು ಬಂದಿದಾವೆ ಎಲ್ಲವೂ ವಿಶೇಷವಾಗಿ ತುಂಬಾ ಇನ್ರೋಲ್ವ್ ಆಗಿರ್ತಾರೆ ಆಯ್ತಾ ನನಗೆ ಒಂದೇ ಒಂದೇನಪ್ಪ ಅಂದ್ರೆ ಹೆಂಗನ ಮಾಡಿ ಬೈಕ್ ಆಕ್ಸಿಡೆಂಟ್ ತಪ್ಪಿಸಿ ತಪ್ಪಿಸಿ ಜೀವನ ಅಷ್ಟೇ ಮತ್ತೆ ಎಲ್ಲಾದರೂ ಈ ಹಂಪಿ ಕಂಡು ಬೆಳಿತಿರ್ತಾರೆ ಈಗ ಅದು ತಮ್ಮ ರೋಡ್ಗಳಾಗ ಮಾಡ್ಯಾರ ಇಲ್ವಾ ಈಗ ಪಿ ಡಬ್ಲ್ ಡಿ ಇನ್ನೂರ ಐವತ್ತು ರೋಡ್ ಸೇಫ್ಟಿ ಇದಕ್ಕೆ ಅದೇ ತರ ಹುಡುಗದಕ್ಕೆಲ್ಲ ಹಾಕ್ಸ್ತೀವಿ ತೀರಾ ಅಂದ್ರೆ ಒಂದ್ ಸ್ವಲ್ಪ ಸೈಂಟಿಫಿಕ್ ಆಗಿ ಎಲ್ಲಾದ್ರೂ ತೀರಾ ನೆಸಸಿಟಿ ಇದ್ರೆ ಮತ್ತೆ ಹಿಂಗೆ ಬಿಲ್ಡಿಂಗ್ ಹಾಕದಂಗೆ ಎತ್ತರ ಹಾಕೋದು ಮಾಡಿದ್ದೆ ನಾನು ದೇವಸ್ಥಾನಗಳು ನಮ್ಗ್ ಬಿಡಿ ಮತ್ತೆ ದೇವಸ್ಥಾನಗಳು ಊರಾಗ ಒಂದೆರಡು ದೇವಸ್ಥಾನ ಇದ್ರ ಸಾಕು ಸುಮ್ನೆ ಸುಮ್ನೆ ಮನೆಗಳನ್ನ ಕಟ್ಸ್ಕೊಂಡು ಮಾಡಕ್ ಹೋಗ್ಬೇಕು ಆಯ್ತಾ ಇದ್ರ ಏನೈತೆ ಮುಂದುವರ್ಸ ಕಾರ್ಯ ಮಾಡ್ತೀವಿ ಯಾರು ಪಾಪ ಬಂದ್ ಕೇಳಿಲ್ಲ ಯಾವ್ದು ಆಯ್ತಾ ಈಗ ಮತ್ತೆ ಇಷ್ಟೆಲ್ಲ ಮಾಡಿರಂತ ಹೇಳಿ ಆಯ್ತಾ ಏನಿದೆ ಅದು ಅದ್ ಎರಡ್ ಲಕ್ಷ ಐತೆ ಅದ್ರ ಜೊತೆ ಗುಳಿದ್ ಕೂಡ ಹಾಕಿ ಕೊಡ್ತೀವಿ ಅದ್ರ ಮುಂದುವರ್ಸಂತ ಕೆಲಸ ನಾವ್ ಮಾಡ್ತೀವಿ ನೀವ್ ಯಾರು ಮತ್ತೆ ದುಡ್ಡು ಹಾಕೋದು ದುಡ್ಡು ಎತ್ತೋದು ಅದೆಲ್ಲ ಮಾಡ್ಕೊಳಕ್ ಹೋಗ್ಬೇಕು ನಿಮ್ ಜೀವನ ನೀವು ರೂಪಿಸ್ಕೊಳ್ಳಿ ನಿಮ್ಮ ಇರೋ ದುಡ್ಡನ್ನ ನಿಮ್ ಮನೆಗಳಿಗೆ ನಿಮ್ ಮಕ್ಕಳಿಗೆ ಖರ್ಚು ಮಾಡ್ಕೊಳ್ಳಿ ಯಾವ್ದು ದೇವಸ್ಥಾನಗಳಿಗೆ ನೀವು ಈ ನಿಮ್ಮೂರಲ್ಲಿ ದುಡ್ಡು ಎತ್ತ ಹೋಗ್ಬಿಡಿ ಅರ್ಥ ಆಯ್ತಾ ಅದ್ರದ್ದು ಏನಾಯ್ತಾ ಅದನ್ನ ನಾವು ವ್ಯವಸ್ಥೆ ಮಾಡ್ಕೊಳ್ಳಿ ಆಯ್ತಾ ಕೆಸ್ಕೊಬೇಡಿ ಅದ್ರ ಬಟ್ಟೆ